Chandan B.
ಚಳ್ಳಕೆರೆ ಚಳ್ಳಕೆರೆ ನಗರದ ಸರಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಸ್ನಾತಕೋತ್ತರ ಪದವೀಧರರಾದ ಅರ್ಹ ವಿದ್ಯಾರ್ಥಿಗಳ ಪದವಿ ಪ್ರದಾನ ಕಾರ್ಯಕ್ರಮ ಸಮಾವರ್ತನ ಸಮಾರಂಭದಲ್ಲಿ ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ನಿಮ್ಮ ಜೀವನವನ್ನು ರೂಪಿಸುವಲ್ಲಿ ಅಪಾರ ತ್ಯಾಗವನ್ನು ಮಾಡಿದ ಮಾತಾಪಿತರನ್ನು ಮತ್ತು ಕಲಿತ ವಿದ್ಯಾಸಂಸ್ಥೆಯನ್ನು ಸದಾ ನೆನಪಿಸಿಕೊಳ್ಳಿ ಎಂದರು.
Ajay H. Bharat K. Bharat P. Chandan B.
ಈ ಮಣ್ಣಿನ, ನೆಲ, ಜಲದ ಬಗ್ಗೆ ಪ್ರೀತಿ ಗೌರವವಿರುವ ಪ್ರಜ್ಞಾವಂತ ಪ್ರಜೆಗಳಾಗಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ನಗರಸಭಾಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ ಹಾಗೂ ಸದಸ್ಯರು, ಪ್ರಾಚಾರ್ಯರು ಇತರರಿದ್ದರು.
Divya B. Ishwar B. Harshita K B. Kushal Gowda.
ಅಂದ್ರೆ ಈ ಒಂದು ನಾನು ಚಳ್ಳಕೆರೆ ಕ್ಷೇತ್ರದ ಶಾಸಕನಾಗಿ ಆ ಸಂದರ್ಭದಲ್ಲಿ ಇದೇ ಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಬೇಕಾದಂತ ನಿವೇಶನವನ್ನ ಮಂಜೂರು ಮಾಡಿಸ್ಕೊಂಡು ಜೊತೆಗೆ ಕಟ್ಟಡವನ್ನ ಕಟ್ಟಿ ಎರಡನೇ ಬಾರಿ ಶಾಸಕನಾದಂತ ಸಂದರ್ಭದಲ್ಲಿ ಕಾಲೇಜ್ ಪ್ರಾರಂಭಗೊಳ್ತದೆ. ಈ ಕಾಲೇಜು ಪ್ರಾರಂಭಗೊಂಡು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದನೇ ಸಾಲಿನಲ್ಲಿ ಪ್ರಾರಂಭಗೊಂಡು ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮೊದಲನೇ ಬ್ಯಾಚ್ ಇಲ್ಲಿ ವ್ಯಾಸಂಗವನ್ನ ಮಾಡಿ, ಇಲ್ಲಿ ವ್ಯಾಸಂಗ ಮಾಡ್ಲಿಕ್ಕೆ ಬಂದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಮತ್ತು ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಂತವ್ರು ಮತ್ತು ಬೇರೆ ಹೊರರಾಜ್ಯದಿಂದ ಕೆಲವರು ಮಾತ್ರ ಬಂದಿದ್ದಾರೆ. ಅವರೆಲ್ಲ ಸೇರಿ ಇವತ್ತು ಸುಮಾರು ಎಂಬತ್ತು ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಂತ ಒಂದು ಸಂದರ್ಭ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ನಾವು ಮಾಡಿದಂತ ಕೆಲಸ ಇದು ವಿಶೇಷವಾಗಿ ಸಾರ್ಥಕ ಅಂತ ಹೇಳಿ ನಾನು ಭಾವಿಸ್ತೀನಿ. ಜೊತೆಗೆ ನಮ್ಮ ಎಂಬತ್ತು ಜನ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ವೃತ್ತಿ ಜೀವನ ಸುಖಮಯವಾಗಿರ್ಲಿ, ಅವರ ಬದುಕು ಅವರ ಬದುಕಿನ ಜೊತೆಗೆ ಬೇರೆ ಬದುಕನ್ನ ಬೆಳಗಂತ ಕೆಲಸ ಅವರಿಂದ ಆಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ಶಾಸಕನಾಗಿ ಈ ಕ್ಷೇತ್ರದ ಜನ ಮಾಡಿದ್ದಾರೆ. ಬಹುಶಃ ಶಾಸಕನಾದಂತ ಸಂದರ್ಭದಲ್ಲಿ ಬರೀ ಅಭಿವೃದ್ಧಿ ಕೆಲಸಗಳಷ್ಟೇ ಜವಾಬ್ದಾರಿ ಅಲ್ಲ, ಜೊತೆಗೆ ಇಂಥ ಒಂದು ಬರದ ನಾಡು, ಇಡೀ ಒಂದು ಚಿತ್ರದುರ್ಗ ಜಿಲ್ಲೆನ ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವಂತ ಪ್ರದೇಶ ನಮ್ಮ ಚಿತ್ರದುರ್ಗ ಜಿಲ್ಲೆ. ಇಡೀ ಭಾರತ ದೇಶದಲ್ಲಿ ಹದಿನಾರು ಜಿಲ್ಲೆಗಳಲ್ಲಿ ಬಹಳ ಬಹಳಷ್ಟು ಬಾರಿ ಬರಗಾಲಕ್ಕೆ ತುತ್ತಾದಂತ ಒಂದು ಜಿಲ್ಲೆ. ಇಂಥ ಒಂದು ಜಿಲ್ಲೆನಲ್ಲಿ ಬಹುಶಃ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಅಧೋಗತಿಯಲ್ಲಿರ್ತಕ್ಕಂಥ ಒಂದು ಪ್ರದೇಶ, ನೀರಾವರಿಗಳಿಲ್ಲ. ಯಾವುದೇ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನ ಹುಟ್ಟು ಯಾವ ಸಂದರ್ಭದಲ್ಲಿ ನಾವು ಯಾರು ಕೂಡ ಯಾವ ಜಾತಿನಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು, ಯಾವ ಶ್ರೀಮಂತರಾಗಿ ಹುಟ್ಟಬೇಕಾ, ಬಡವರಾಗಿ ಹುಟ್ಟಿರ್ಬೇಕಂತ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ. ಹುಟ್ಟಿದ ಮೇಲೆ ಗೊತ್ತಾಗ್ತದೆ. ಆದ್ರೆ ನಾವ್ ಯಾವುದೇ ಸಂದರ್ಭದಲ್ಲಿ ಎಂಥದೇ ವ್ಯವಸ್ಥೆನಲ್ಲಿ ಇರ್ಲಿ, ಯಾವ ಜಾತಿನಲ್ಲಿ ಇರ್ಲಿ, ಧರ್ಮದ ವ್ಯವಸ್ಥೆಗಳಿರ್ಬೋದು, ಕೆಲವೊಂದು ಭಾಗಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭಗೊಳಿಸಿ ಜೊತೆಗೆ ಯಾವ್ದೋ ಒಂದು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾರೆ. ನನಗೆ ಕೇಳಿದ್ರು, ನೀವು ಇಂಜಿನಿಯರಿಂಗ್ ಕಾಲೇಜ್ ಯಾವತ್ತು ನಮ್ಗೆ ಸ್ಯಾಂಕ್ಷನ್ ಆಯ್ತಾ ಮರು ಆ ವರ್ಷನೇ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಇಂಜಿನಿಯರಿಂಗ್ ಕಾಲೇಜ್ ಸ್ಯಾಂಕ್ಷನ್ ಆಗೋದು ಮುಖ್ಯ ಅಲ್ಲ, ಯಾಕಂದ್ರೆ ಅದಕ್ಕೆ ಬೇಕಾದಂತ ಮೂಲಭೂತ ವ್ಯವಸ್ಥೆ ಹೊಸ ಕಟ್ಟಡ ಆದ್ಮೇಲೆ ನನ್ನ ಪ್ರಾರಂಭ ಆಗ್ಲಿ ಅಂತ ಹೇಳಿ ನಾವು ಹೊಸ ಕಟ್ಟಡವನ್ನ ಪ್ರಾರಂಭ ಮಾಡಿದ್ಮೇಲೆ ನಾವಿಲ್ಲಿ ಅಡ್ಮಿಷನ್ ಮಾಡಿಸಿದ್ವಿ. ಬಹುಶಃ.